Yes sir, good evening.
Good evening, sir. ನನ್ನ ಕ್ವಶನ್ ಏನಂದ್ರೆ, so how to avoid social media first, and please tell me the K A S mains notes. ಕೆಲವೊಬ್ರು ಈ ಬುಕ್ ಪ್ರಿಪೇರ್ ಆಗಬೇಕು, ಆ ಬುಕ್ ಪ್ರಿಪೇರ್ ಆಗಬೇಕಂತಾರೆ. ಒರಿಜಿನಾಲಿಟಿ ಬುಕ್ ಯಾವ ಸಿಗ್ತಾ ಇಲ್ಲ. Just it will give only half knowledge. So completely ನಾವು ನೀವೇನು ಆ ಮೇನ್ಸ್ ಓದಿ ಇಂಟರ್ವ್ಯೂ ಕೂಡ ಪಾಸ್ ಆಗಬೇಕು. ಸೊ ಆ ನೋಟ್ಸ್ ಹೇಳಬೇಕು and how to avoid the social media.
Okay, how to avoid social media? Simple ಇದು. ಸೋಷಿಯಲ್ ಮೀಡಿಯಾಗೆ ನೀವು ನಿಧಾನಕ್ಕೆ ಕಡಿಮೆ ಮಾಡ್ತೀನಿ ಅಂದರೆ ಬರಲ್ಲ. ನಾನು ಹೇಳ್ದ್ನಲ್ಲ, ಬೆಳಿಗ್ಗೆ ಎದ್ದೇಳೋದು ನಿಧಾನಕ್ಕೆ ಬೇಗ ಬೇಗ ಮಾಡ್ತಾ ಬರ್ರಿ ಆಗತ್ತೆ. ಬಟ್ ಸೋಷಿಯಲ್ ಮೀಡಿಯಾಕ್ಕೆ ಸಿಕ್ಕಾಪಟ್ಟೆ will power ಬೇಕು. ರಾಕೆಟ್ ಲಾಂಚ್ ಟೈಪ್ ಆಗಬೇಕದು. ಇವತ್ತೇ ನಿಮ್ಮ ಸೋಷಿಯಲ್ ಮೀಡಿಯಾ ಫೇಸ್ಬುಕ್ಕಲ್ಲಿ ಹೋಗಿ ಪೋಸ್ಟ್, ನಾನು ಇನ್ನು ಒಂದು ವರ್ಷ ಫೇಸ್ಬುಕ್ನಿಂದ ಹೊರಗೆ ಹೋಗುತ್ತಿದ್ದೇನೆ, ಅನೌನ್ಸ್ಮೆಂಟು. ಯಾಕಂದ್ರೆ ನೀವು ಒಬ್ಬರೇ ಡಿಸಿಷನ್ ತೊಗೊಂಡ್ಬಿಟ್ರೆ ಬಿಡಲ್ಲ. ಅನೌನ್ಸ್ ಮಾಡಿ ಅನ್ಇನ್ಸ್ಟಾಲ್ ಮಾಡಿ ಬಿಸಾಡ್ಬೇಕು. ಯಾವುದನ್ನ? ಫೇಸ್ಬುಕ್. ಎಲ್ಲದೂ ಬೇಕಾಗಿಲ್ಲ, ಒಂದೊಂದೇ. ಇವತ್ತು ಫೇಸ್ಬುಕ್ ಹೋಗುತ್ತೆ, ಇನ್ನೊಂದು ಎರಡು ದಿನ ಬಿಟ್ಟು ಮೂರು ದಿನ ಬಿಟ್ಟು ಕಂಟ್ರೋಲ್ ಆದರೆ ಇನ್ನೊಂದು ಹೋಗುತ್ತೆ. ಒನ್ ವೀಕಲ್ಲಿ ಸೋಷಿಯಲ್ ಮೀಡಿಯಾದ ಅಕೌಂಟ್ಸ್ಗಳು ಅನ್ಇನ್ಸ್ಟಾಲ್ ಆಗೋವರೆಗೂ ಅದ್ರ ಮೇಲೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಬಟ್ ಅದರಿಂದ ಏನೋ ನಾಲೆಡ್ಜ್ ತಿಳ್ಕೊಳ್ಳೋಂಥದ್ದು ಏನೂ ಇಲ್ಲ. ಸೊ ಅನ್ಇನ್ಸ್ಟಾಲೇ ದಾರಿ, ಬೇರೆ ದಾರಿ ಇಲ್ಲ. ಬಟ್ ಒಂದೇ ಸರಿಗೆ ಬೇಡ, ಒಂದೊಂದೇ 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 ಡೇ ಬೈ ಡೇ ನೀವು ಅನ್ಇನ್ಸ್ಟಾಲ್ ಮಾಡಿಕೊಂಡು ಕಂಟ್ರೋಲಿಗೆ ತಗೊಳ್ರಿ. Then second point is main
K A S ಮೇನ್ಸ್ಗೆ notes sir.
mains. Okay, K S ಮೇನ್ಸ್ಗೆ ಒಂದು ಲಾಂಗ್ ಡೀಟೇಲ್ಡ್ ಸಿಲೆಬಸ್ ಇದೆ. ಡೀಟೇಲ್ಡ್ ಡೀಟೇಲ್ಡ್ ಸಿಲೆಬಸ್ಸಲ್ಲಿ ಐವತ್ತು ಪರ್ಸೆಂಟಿಂದ ಅರವತ್ತು ಪರ್ಸೆಂಟ್ವರೆಗೂ ನಿಮಗೆ ಬುಕ್ಸ್ ಅವೈಲಬಲ್ ಇದೆ. ಬುಕ್ಸ್ ಅಂದರೆ ಯಾವ್ದ್ಯಾವುದು ಅಂದರೆ ಸಿಂಪ್ಲಿ ಕೆ ಎಸ್ ಮೇನ್ಸ್ಗೆ ಯೂಸ್ಫುಲ್ ಆಗೋ ಬುಕ್ಸು ಪಿ ಎಸ್ ಗಂಗಾಧರ್ ಅವರ English Kannada, hello English Kannada mid medium Kannada ಅಂದರೆ ಪಿ ಎಸ್ ಗಂಗಾಧರ್ ಪೊಲಿಟಿ.
Sir.
ಹತ್ತತ್ರ ಆ ಸಿಲೆಬಸ್ಸಲ್ಲಿ ನಿಮಗೆ ten to fifteen percent cover ಆಗುತ್ತೆ ಟೋಟಲ್ ಸಿಲೆಬಸ್ಸಲ್ಲಿ. ಗರಣಿ ಕೃಷ್ಣಮೂರ್ತಿಯವರ ಎಕಾನಮಿ ಪುಸ್ತಕ ಆ್ಯಂಡ್ ರಂಗನಾಥ್ ಸರ್ ಅವರ ರಂಗನಾಥ್ ಸರ್ ಅವರ world geography, Indian geography, Karnataka geography. ಈ ಏನು ಸೋಷಿಯಲ್ ಸೈನ್ಸಸ್ ಇದೆ, ಇದಕ್ಕೆ ನೀವು ರೆಡಿ ಮೆಟೀರಿಯಲ್ಗೆ ಹೋಗಬೇಡ್ರಿ. ರೆಡಿ ಮೆಟೀರಿಯಲ್ಗೆ ಹೋದರೆ ಸ್ಕೋರ್ ಹಾಳಾಗುತ್ತೆ. So P S Gangadhar polity, Garni Krishnamurthy economy, Ranganath sir ಅವರ geography world, India, Karnataka and ಇನ್ನೊಂದು ಹಿಸ್ಟರಿ ಸದಾಶಿವ ಅಥವಾ ಇನ್ಯಾವ್ದಾದ್ರು ಆಥರ್ ತಗೋತೀರಾ. Then ಇನ್ನೊಂದಿದೆ ಎನ್ವೈರ್ಮೆಂಟ್ ಆ್ಯಂಡ್ ಎಕಾಲಜಿ. ಎನ್ವೈರ್ಮೆಂಟ್ ಎಕಾಲಜಿಗೆ ಪಿ ವಿ ಭೈರಪ್ಪ, ಅಲ್ಲಿ ಭೈರಪ್ಪ ಕೆ ಅಂತ ಒಂದು ಬರುತ್ತೆ, ಬೇಡ ಅದು. ಪಿ ವಿ ಭೈರಪ್ಪ ಅವ್ರ ಬುಕ್ಕು ಚೆನ್ನಾಗಿದೆ. ಆ್ಯಂಡ್ ವಿಜ್ಞಾನ ತಂತ್ರಜ್ಞಾನ ವಿನೋದ್ ಕುಮಾರ್ ಚೌಹಾಣ್. ಇಷ್ಟು ಕವರ್ ಮಾಡ್ಕೊಂಡ್ರಿ ಅಂದರೆ ಸುಮಾರು ಎಪ್ಪತ್ತು ಪರ್ಸೆಂಟ್ ಸಿಲೆಬಸ್ ಕವರ್ ಆಗುತ್ತೆ. Then ನೀವೇನು ಮಾಡಬೇಕು, ಎರಡು ಮೂರು ಸ್ವ ಅಧ್ಯಾಯ ಅಂತ ಒಂದು ಸಂಸ್ಥೆ ಇದೆ, ಸ್ವ ಅಧ್ಯಾಯ. ಇನ್ನೊಂದು ಜ್ಞಾನ ಗಂಗೋತ್ರಿ ಅಂತ ಒಂದು ಎರಡು ಮೂರು ಸಂಸ್ಥೆಯವ್ರು ನೋಟ್ಸ್ ಬಿಟ್ಟಿದ್ದಾರೆ. ಆ ನೋಟ್ಸಲ್ಲಿ ಮೂರನೇ ಪೇಪರ್ಗೆ ಸೈನ್ಸ್ ಅಂಡ್ ಟೆಕ್ನಾಲಜಿಗೆ ಆ ನೋಟ್ಸ್ ತಗೋಬೇಕು. Because science and ಟೆಕ್ನಾಲಜಿಗೆ ಯಾವುದೇ ರೆಡಿ ಮೆಟೀರಿಯಲ್ ಅವೈಲೇಬಲ್ ಇಲ್ಲ. ಒಂದು ಇನ್ಸ್ಟಿಟ್ಯೂಟ್ನ ನೋಟ್ಸ್ ಮಾಡ್ಕೊಂಡ್ಬಿಟ್ರಿ ಅಂದರೆ ಬೆಟರ್, ಕವರ್ ಆಗುತ್ತೆ. ಇಷ್ಟು ಸಾಕಾಗತ್ತೆ. ಎಥಿಕ್ಸಿಗೆ Balaji, D K Balaji, D K Balaji ಅವರು ಎಥಿಕ್ಸ್ ಓದಿದ್ರೆ ಸಾಕಾಗತ್ತೆ. Yes sir.